ಏನಿದು ದೇವಸ್ಥಾನದ ಗಂಟೆ ಅನ್ಕೊಂಡ್ರ? ಅಲ್ಲ, ನಾವು ಹೋಮ್ ಸ್ಟೇ ಮಾಡ್ಲಿಕ್ಕಂತ ಬಂದೀವಲ್ಲ, ಆ ಮನೆಯ ಕಾಲಿಂಗ್ ಬೆಲ್ ಇದು. ಹಾಗೆಯೇ ನಿಮ್ಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾವು ಈ ದಿನ ಬಂದಿರೋದು ಸೌತ್ ಪಾಯಿಂಟ್ ಅನ್ನೋ ಪ್ಲೇಸ್ಗೆ. ಇದು ನಾವಿರುವ ಸಿನ್ಸಿನಾಟಿಯಿಂದ ಎರಡೂವರೆ ತಾಸು ದಾರಿ. ಔಟ್ಸೈಡಿಂದ ಈ ಮನೆ ಹೀಗೆಲ್ಲ ಕಾಣುತ್ತೆ. ಟೋಟಲ್ ಆಗಿ ನಾವು ತ್ರೀ ಫ್ಯಾಮಿಲೀಸ್ ಬಂದಿದ್ದೀವಿ ಇಲ್ಲಿ ಸ್ಟೇ ಮಾಡ್ಲಿಕ್ಕೆ ಅಂತ ಹೇಳಿ. ಟ್ವೆಲ್ ಮೆಂಬರ್ಸ್ ಇದ್ದೀವಿ, ಇನ್ಕ್ಲೂಡಿಂಗ್ ಮಕ್ಕಳು ಅದೆಲ್ಲ. ಮತ್ತು ಯಾರಿಗೆ ಹೋಮ್ ಸ್ಟೇ ಅಂದ್ರೆ ಏನಂತ ಗೊತ್ತಿಲ್ಲ ಅವರಿಗೆ ಇದನ್ನು ಹೇಳ್ತಾ ಇದ್ದೀನಿ. ಇವಾಗ ನಾವು ಹೋಟೆಲಲ್ಲೆಲ್ಲ ಇರ್ಕೊಳಿಕ್ಕಂತ ಹೋಗ್ತೀವಲ್ಲ, ಅಲ್ಲೆಲ್ಲ ಸರ್ವಿಸ್ ಇರುತ್ತೆ. ನಮ್ಗೇನಾರು ಊಟ ಬೇಕಂದರೆ ಮಾಡಿಕೊಡ್ತಾರ, ಮತ್ತು ಚಹಾ ಬೇಕಂದ್ರೆ ಯಾರು ತಂದು ಕೊಡೋರು ಇರ್ತಾರ. ಬಟ್ ಈ ಹೋಮ್ ಸ್ಟೇ ಅಲ್ಲಿ ಏನಿರುತ್ತಂದ್ರೆ ನಮಗೊಂದು ಮನೆ ಬಾಡಿಗೆಗೆ ಸಿಗುತ್ತೆ. ಸೊ ನಾವು ದಿನದ ಪ್ರಕಾರ ಅದಕ್ಕೆ ರೆಂಟ್ ಕಟ್ಟಬೇಕು. ಸೊ ಇಲ್ಲೇನು ಮನೆಯೊಳಗೆ ಅಂತಂದ್ರೆ ಏನು ನಮ್ಗೆ ದಿನನಿತ್ಯದ ಸಾಮಾನುಗಳೇನಿರ್ತಾವಲ್ಲ ಅವೆಲ್ಲ ಆಲ್ರೆಡಿ ಅವೈಲೇಬಲ್ ಇರ್ತಾವೆ. ಬರೇ ನಾವು ಕಿರಾಣಿ ಸಾಮಾನು ಮತ್ತು ನಮ್ಮ ಬಟ್ಟೆ ಅಷ್ಟೇ ತೊಗೊಂಡು ಹೋದ್ರೆ ಆಯಿತು, ಎಲ್ಲ ಅವೈಲೇಬಲ್ ಇರುತ್ತೆ. ಪಾತ್ರೆ ಆಗಿರಲಿ, ಹಾಸಿಗೆ ಆಗಿರಲಿ, ಟಿ ವಿ ಎಲ್ಲ ಇರುತ್ತೆ. ಸೊ ಅವನ್ನ ನಾವು ಯೂಸ್ ಮಾಡ್ಕೋಬೋದು. ಮತ್ತು
ನಮ್ಮ ಅಡುಗೆನ ನಾವೇ ಕುಕ್ ಮಾಡ್ಕೋಬೇಕು.
ನಿಮ್ಗೆ ಹೋಗ್ತಾ ಹೋಗ್ತಾ ಅದ್ರದ್ದು ಐಡಿಯಾ ಎಲ್ಲ ಬರುತ್ತೆ. ಸೊ ಒನ್ ಒಟ್ಟಾರೆ ಇದ್ರದ್ದು ಒಂದು ಒಳ್ಳೆ experience ಅನ್ಬೋದು ಹೋಮ್ ಸ್ಟೇ ಮಾಡೋದು. ಸೊ ಇವನ್ ಈ ಮನಿ ಕೀ ಕೊಡೋಕ್ಕೂ ಯಾರೂ ಬರಲ್ಲ. ಸೊ ಅವರು ನಾವೆಲ್ಲ ಬುಕ್ ಮಾಡಿದ್ದೆ ಆನ್ಲೈನಲ್ಲಿ. ಸೊ ಆನ್ಲೈನಲ್ಲಿ ಅವ್ರು ಒಂದು ಕೋಡ್ ಕೊಟ್ಟಿರ್ತಾರೆ, ಆ ಕೋಡ್ನ ಯೂಸ್ ಮಾಡಿ ನಾವು ಮನಿ ಡೋರ್ನ ಓಪನ್ ಮಾಡಬೇಕು. ನೋಡ್ಬೋದು ಅವ್ರು ಎಷ್ಟೊಂದು ಐಡಿಯಾ ಮಾಡಿದಾರೆ ಅಂತೇಳಿ. ಇಲ್ಲೊಂದು ಲಾಕರ್ ಕೊಟ್ಟಿದ್ದಾರೆ, ಅದ್ರ ಕೋಡ್ ಕೊಟ್ಟಿದ್ರು. ಆ ಕೋಡ್ ಎಂಟರ್ ಆದಮೇಲೆ ಆ ಲಾಕರ್ ಓಪನ್ ಆಯಿತು. ಅಲ್ಲೊಂದು ಕೀ ಇತ್ತು. ನಾವು ಆ ಕೀ ತೊಗೊಂಡು ಇಲ್ಲಿ ಡೋರ್ ಓಪನ್ ಮಾಡಕ್ಕೆ ಹೋಗ್ತಾ ಇದೀವಿ. ಓಪನೇ ಆಗ್ತಿಲ್ಲ, ಯಾಕಂದ್ರೆ ಇದು ಬ್ಯಾಕ್ ಡೋರ್ ಇದು. ಸೊ ಮತ್ತೆ ನಾವು ಇನ್ಸ್ಟ್ರಕ್ಷನ್ ಓದಿದಾಗ ಗೊತ್ತಾಯ್ತು, ಈ ಕೀ ಬಂದ್ಬಿಟ್ಟು ಫ್ರಂಟ್ ಡೋರ್ ಏನಿರುತ್ತಲ್ಲ ಆ ಡೋರ್ಗೆ ಯೂಸ್ ಮಾಡ್ಬೇಕಂತಿತ್ತು. ಸೊ ಭಾರಿ ಐಡಿಯಾ ಎಲ್ಲ ಮಾಡಿದ್ರು ಅವರು. ಆಮೇಲೆ ಇವಾಗ ಡೋರ್ ಓಪನ್ ಆಯಿತು. ಇವಾಗ ಹೋಗ್ತಾ ಇದ್ದೀವಿ ಒಳಗಡೆ ಏನಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಸಿ, ಮನಿ ಎಂಟರ್ ಆದ ತಕ್ಷಣನೇ ನಿಮ್ಗೆ ಈ ಥರ ಲಾಂಡ್ರಿ ರೂಮ್ ಬರುತ್ತೆ. ಎಂಟ್ರೆನ್ಸಲ್ಲಿ ಈ ಥರ ಲಾಂಡ್ರಿ ರೂಮ್ ಮಾಡಿದ್ದಾರೆ. ಅದು ಒಂದು ಒಳ್ಳೆ ಐಡಿಯಾ ಅನ್ಬೋದು. ಯಾಕಂದ್ರೆ ವಿಂಟರ್ ಟೈಮಲ್ಲಿ ನಾವು ಕಡೆಯಿಂದ ಏನು ಹೋಗಿ ಬರ್ತೀವಲ್ಲ, ಸ್ನೋದಾಗೆಲ್ಲ ತುಂಬ ವೆಟ್ಟಾಗಿ ಬಂದಿರ್ತೀವಿ, ಅಥವಾ ಮಳೆಗಾಲದಲ್ಲೂ ತುಂಬ ತೊಯ್ಸ್ಕೊಂಡು ಬಂದಿರ್ತೀವಿ. ಎಂಟರ್ ಆದ ತಕ್ಷಣನೇ ನಮಗೆ ಈ ಥರ ಇರೋದ್ರಿಂದ ನಮ್ದೆಲ್ಲ ಹಸಿ ಬಟ್ಟೆಗಳನ್ನೆಲ್ಲ ಒಗಿಲಿಕ್ಕೆ ಇಲ್ಲಿ ಡೈರೆಕ್ಟಾಗಿ ಹಾಕ್ಬೋದು. ಅಲ್ಲಿ ಒಂದು ಇವನ್ ಬಾತ್ರೂಮ್ ಕೂಡ ಇದೆ, ಅಲ್ಲಿ ರಿಫ್ರೆಶ್ ಆಗ್ಬೋದು. ಈ ಥರ ಐಡಿಯಾ ಇಟ್ಕೊಂಡು ಇವರು ಎಂಟ್ರೆನ್ಸಲ್ಲೇ ಒಂದು ಲಾಂಡ್ರಿ ರೂಮ್ ಕೂಡ ಮಾಡಿದ್ದಾರೆ. ಇಲ್ಲಿ ವಾಷಿಂಗ್ ಮಷಿನ್ ಮತ್ತೆ ಡ್ರೈಯರ್ ಇಟ್ಟಿದ್ದಾರೆ. ಇದು ಡ್ರೈಯರು, ಅದ್ರ ಪಕ್ಕದಲ್ಲೇ ಮೊದಲೇನಿತ್ತಲ್ಲ ಅದು ವಾಷಿಂಗ್ ಮಷೀನು. ವಾಷಿಂಗ್ ಮಷೀನಲ್ಲಿ ಒಗೆದಿರುವಂಥ ಬಟ್ಟೆ ಹಸಿ ಇರ್ತಾವಲ್ಲ, ಅದನ್ನು ಈ ಡ್ರೈಯರಲ್ಲಿ ಹಾಕಿ ಎಲ್ಲ ಬಟ್ಟೆನ ಒಣಗಿಸ್ಬೋದು.
ಇಲ್ಲಿ ಒಂದು ಗ್ಯಾರೇಜ್ ಇದೆ. ಇಲ್ಲಿ ಏನು ಅಂತ ಪರಿ ಯೂಸ್ ಮಾಡೋ ಥರ ಏನಿದ್ದಿಲ್ಲ, ನಾವೇನು ಇದನ್ನು ಯೂಸ್ ಮಾಡ್ತಿಲ್ಲ. ಜಸ್ಟ್ ಅವರು ತಮ್ಮದು ಎಲ್ಲ ಸ್ಟೋರೇಜ್ ಥರನೇ ಇಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಅವ್ರದ್ದು ಸ್ಟೋರೇಜು. ಇಲ್ಲೆಲ್ಲ ಎಕ್ಸ್ಟ್ರಾ ಐಟಮ್ಸ್ ಏನಿರ್ತಾವಲ್ಲ, ಮನಿ ರಿಲೇಟೆಡ್ ಬೆಡ್ಶೀಟ್ ಆಗ್ಬೋದು ಅಥವಾ ವಾಟರ್ ಬಾಟ್ಲ ಏನೇನೋ ಎಲ್ಲ ಇಟ್ಟಿದ್ರು. ಇವನ್ನ ನಾವು ಕೂಡ ಯೂಸ್ ಮಾಡ್ಕೋಬೋದು ಬೇಕಂದ್ರೆ. ಮನೆ ಎಂಟ್ರ್ ಆದ್ಗಳೇ ನಮ್ಗೆ ಬಲಗಡೆ ಎಲ್ಲ ಲಾಂಡ್ರಿ ರೂಮ್, ಬಾತ್ರೂಮ್ ಅದೆಲ್ಲ ಸಿಗುತ್ತೆ. ಸೊ ಎಡಗಡೆ ಕಿಚನ್ ಇದೆ. ಸೊ ನಾ ಬಾತ್ರೂಮ್ ಇದೆ ಅಂತ ಹೇಳಿದ್ನಲ್ಲ, ಇಲ್ಲೊಂದು ಚಿಕ್ಕದೊಂದು ಬಾತ್ರೂಮ್ ಇದೆ. ಸೊ ಇಲ್ಲೆಲ್ಲ ರಿಫ್ರೆಶ್ ಆಗ್ಬೋದು. ಅಡುಗೆ ಮನೆ. ಸೊ ಅಡುಗೆ ಮನೆಯಲ್ಲೆಲ್ಲ ಆಲ್ರೆಡಿ ಎಲ್ಲ ಅಂದರೆ ಎಲ್ಲ ಇಟ್ಬಿಟ್ಟಿದ್ದಾರೆ ಅವರು. ಪಾತ್ರೆ ತೊಳೆಯಕ್ಕೆ ಬೇಕಾಗಿರೋ ಸೋಪ್ಲಿಂತ ಹಿಡ್ಕೊಂಡು ಅಡುಗೆ ಮಾಡೋಕ್ಕೆ ಬೇಕಾಗಿರುವಂಥ ಎಲ್ಲ ಸಾಮಾನುಗಳನ್ನು ಇಟ್ಟಿದ್ದಾರೆ. ಆಗಲೇ ಹೇಳಿದಂಗೆ ನಾವು ಜಸ್ಟ್ ಗ್ರೋಸರಿ ಅಷ್ಟೇ ತರಬೇಕು. ಫ್ರಿಜ್ ಇದೆ, ಡೈನಿಂಗ್ ಟೇಬಲ್ ಎಲ್ಲ ಇದೆ. ಇವನ್ ನಿಮ್ಗೆ ಕ್ಯಾಬಿನೆಟ್ ಒಳಗೆ ಏನೇನು ಪಾತ್ರೆಗಳು ಇಟ್ಟಿದ್ದಾರೆ, ಸಾಮಾನು ಬೇರೆ ಬೇರೆ ಏನೇನು ಇಟ್ಟಿದ್ದಾರೆ ಅಂತಲೂ ತೋರಿಸ್ತೀನಿ. ಇವಾಗೆಲ್ಲ ನಿಮ್ಮ ಕ್ಯಾಬಿನೆಟ್ನೆಲ್ಲ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಎಲ್ಲ ಕಪ್ ಸಾಸರ್ ಅದೆಲ್ಲ ಇಟ್ಟಿದ್ದಾರೆ. ಮತ್ತು ಇದು ಸಿಂಕ್ ಕೆಳಗಡೆ ಎಲ್ಲ ಥರದ ಲಿಕ್ವಿಡ್ ಇಟ್ಟಿದ್ದಾರೆ. ಸಿಂಕ್ ತೊಳಿಲಿಕ್ಕಾಗ್ಬೋದು ಅಥವಾ ಪಾತ್ರೆಗಳನ್ನು ತೊಳಿಲಿಕ್ಕಾಗ್ಬೋದು. ಪಕ್ಕದಲ್ಲೇ ಡಿಶ್ ವಾಷರ್ ಇದೆ. ಪಾತ್ರೆಗಳನ್ನೆಲ್ಲ ಇದರಲ್ಲಿ ಇಟ್ಟರೆ ಅದು ಆಟೋಮೆಟಿಕ್ಕಾಗಿ ವಾಶ್ ಆಗುತ್ತೆ. ಇಲ್ಲೆಲ್ಲ ಕಟ್ಲರೀಸ್ ಎಲ್ಲ ಇದೆ. ಆಮೇಲೆ ಇಲ್ಲಿ ಕೂಡ ಅಷ್ಟೇ ಒಂದೊಂದು ಸಣ್ಣ ಸ್ಪೂನ್ಲಿಂತ ಹಿಡಿದು ಎಲ್ಲನೂ ಇಟ್ಟಿದ್ದಾರೆ ನೋಡ್ರಿ. ನಿಮ್ಗೆ ಏನು ಬೇಕಂತೀರಿ ಅದನ್ನು ತೊಗೊಂಡು ಯೂಸ್ ಮಾಡ್ಬೋದು. ಇಲ್ಲಿ ಸ್ವಲ್ಪ ಕ್ಯಾರಿ ಬ್ಯಾಗ್ಸ್ ಅವೆಲ್ಲ ಇಟ್ಟಿದ್ದಾರೆ. ಇಲ್ಲಿ ಎಲ್ಲ ದೊಡ್ಡ ದೊಡ್ಡ ಪಾತ್ರೆಗಳನ್ನೆಲ್ಲ ಇಟ್ಟಿದ್ದಾರೆ ಈ ಕ್ಯಾಬಿನೆಟಲ್ಲಿ. ಅವರು ಕೂಡ ಸಣ್ಣ ಪುಟ್ಟದಾದಂಥ ಕೆಲವು ಗ್ರೋಸರಿ ಐಟಮ್ಸ್ ಇಟ್ಟಿದ್ದಾರೆ. ಆಯಿಲ್ ಆಗಿರ್ಬೋದು, ಸಾಲ್ಟ್, ಈ ಥರದ್ದೆಲ್ಲ ಸ್ಪೈಸಸ್ಸು ಅವನ್ನೆಲ್ಲ ಇಟ್ಟಿದ್ದಾರೆ. ಇಲ್ಲಿ ಗ್ಯಾಸ್ ಸ್ಟೋವ್ ಇದೆ, ಓವನ್ ಅದೆಲ್ಲ ಇದೆ. ಇಲ್ಲಿ ಡಬಲ್ ಡೋರ್ ಫ್ರಿಡ್ಜ್ ಇದೆ. ಇವಾಗ ಇದೆಲ್ಲ ಖಾಲಿ ಖಾಲಿಯಾಗಿದೆ. ಇನ್ನೂ ಸ್ವಲ್ಪದಲ್ಲಿ ನಮ್ದೆಲ್ಲ ಐಟಮ್ಸ್ ಎಲ್ಲ ಲೋಡ್ ಮಾಡಿ ಇದನ್ನು ಫುಲ್ ಮಾಡಿಬಿಡ್ತೀವಿ. ಇಲ್ಲಿ ಈ ವಸ್ತು ಇಲ್ಲ ಅನ್ಬೇಡಿ, ಸಣ್ಣದೊಂದು ಸೂಜಿ ದಾರ ಹಿಡ್ಕೊಂಡು ಎಲ್ಲ ನೆಸೆಸರಿ ಐಟಮ್ಸ್ ಏನು ಬೇಕು ನೋಡು ಮನೆಗೆ ಅದನ್ನೆಲ್ಲ ಇಟ್ಟಿದ್ದಾರೆ. ಇಲ್ಲಿ ಮಿಕ್ಸರ್ ಗ್ರೈಂಡರ್ ಅದೇ ಕೂಡ ಇಟ್ಟಿದ್ದಾರೆ.
ನಿಮಗೆ ಈ ಕಿಚನ್ ಟೂರ್ ಇಷ್ಟ ಆಯ್ತು ಅನ್ಕೊತೀನಿ. ಇವಾಗ ಮನೆ ಟೂರ್ ಮಾಡೋಣ, ಹೇಗಿದೆ ಅಂತ ನೋಡೋಣ ಬನ್ನಿ. ಆ್ಯಕ್ಚುಲಿ ಕಿಚನಲ್ಲಿ ಎರಡು ಡೋರ್ ಇತ್ತು. ಸೊ ಒಂದು ಡೈನಿಂಗ್ ರೂಮ್ ಏನಿದೆ ಅಲ್ಲ, ಅಲ್ಲಿ ಎಂಟರ್ ಆಗಲಿಕ್ಕೆ. ಸೊ ಇನ್ನೊಂದು ಡೋರ್ ಇದೆಯಲ್ಲ, ಅದು ರೂಮ್ಗೆ ಹೋಗಲಿಕ್ಕೆ ದಾರಿ. ಇದನ್ನು ಕೂಡ ಒಂದು ಬೆಡ್ರೂಮೇ. ಸೊ ಇದೇನು ಸೋಫಾ ಇದೆಯಲ್ಲ, ಇದು ಸೋಫಾ ಕಮ್ ಬೆಡ್ ಥರ. ಸೊ ಇದನ್ನು ನಾವು ಇಲ್ಲಿ ಕುಂತು ಟಿ ವಿ ಅದೆಲ್ಲ ನೋಡಲಿಕ್ಕೆ ಯೂಸ್ ಮಾಡ್ಕೋಬೋದು ಈ ರೂಮ್ನ. ಇಲ್ಲಿ ಥ್ರೆಡ್ಮಿಲ್ ಇದೆ, ಹಾಗೆ ಟಿ ವಿ ಇದೆ. ಸೊ ವರ್ಕೌಟ್ ಮಾಡ್ತಾ ಟಿ ವಿ ನೋಡ್ಬೋದು. ಆಗಲೇ ಹೇಳಿದ್ನಲ್ಲ, ಆ ಸೋಫಾ ಇದೆ. ಮತ್ತು ಈ ಮನೆ ಬಂದುಬಿಟ್ಟು ಸಿಕ್ಸ್ ಬೆಡ್ರೂಮ್ ಇದೆ ಟೋಟಲ್ ಇಲ್ಲಿ. And two and half bathroom ಇದೆ. ಆಗಲೇ ನಾವು ಬ್ಯಾಕ್ ಸೈಡ್ ಡೋರನ್ನು ಟ್ರೈ ಮಾಡ್ತಾ ಇದ್ವಲ್ಲ ಕೀ ಓಪನ್ ಮಾಡಲಿಕ್ಕೆ, ಆ ಡೋರ್ ಇದು. ಮತ್ತು ಅಲ್ಲೇ ಇದು ಕ್ಲೋಸೆಟ್ ಇತ್ತು. ಈ ಕ್ಲೋಸೆಟ್ ಒಳಗೆ ಐರನ್ ಬಾಕ್ಸ್ ಮತ್ತು ಸ್ಟ್ಯಾಂಡ್ ಇಟ್ಟಿದ್ರು. ನಿಮ್ಗೆ ಬೇಕಂದ್ರೆ ಯೂಸ್ ಮಾಡ್ಕೋಬೋದು ಐರನ್ ಮಾಡುವಾಗ. ಮತ್ತು ಇದು ಮನೆ ಫುಲ್ ಹಳೇದಿದ್ದು, ಈಗ ನಮ್ಮದು ಫಾರ್ಮ್ ಹೌಸ್ ಎಲ್ಲ ಇರುತ್ತಲ್ಲ ಆ ಥರ ಎಲ್ಲ ಇಲ್ಲಿ ಇರುವಂಥದ್ದು ಐಟಮ್ಸ್ಗಳು ಕೂಡ ಅಷ್ಟೇ, ಎಲ್ಲ ಆ್ಯಂಟಿಕ್ ಪೀಸ್ಗಳು, ಹಳೇ ಕಾಲದ್ದೆಲ್ಲ ಏನಿರ್ತಾವಲ್ಲ ಆ ಥರದ್ದೇ ಇದ್ದು. ಸೊ ಒಂಥರ ಹಳ್ಳಿ ವಾತಾವರಣ ಇರುವಂಥ ಮನೆ ಇದು. ಇಲ್ಲಿ ಹಾಲ್ ಇದೆ. ಸೊ ಹಾಲ್ಗೆ ಕನೆಕ್ಟ್ ಡೈನಿಂಗ್ ಟೇಬಲ್. ಸೊ ನಾನು ಆಗಲೇ ಹೇಳಿದ್ನಲ್ಲ ಕಿಚನಲ್ಲಿ ಇನ್ನೊಂದು ಡೋರ್ ಇದೆ ಅಂತ, ಆ ಡೋರಿಂದನೂ ಬರ್ಬೋದು ಇಲ್ಲೇ. ಮತ್ತು ಇದು ಚೆನ್ನಾಗಿ ವ್ಯೂ ಇದೆ, ಔಟ್ಸೈಡಲ್ಲಿ ವಿಂಡೋ ಇದೆ. ಮತ್ತು ಅಲ್ಲಿ ಬರ್ಡ್ಗಳಿಗೆಲ್ಲ ತಿನ್ಲಿಕ್ಕಂತ ಹೇಳಿ ಕಾಳು ಅದೆಲ್ಲ ಹಾಕಿಟ್ಟಾರ. ಸೊ ಆವಾಗ ಅವಾಗೆಲ್ಲ ಬೇರೆ ಬೇರೆ ಥರದ ಹಕ್ಕಿಗಳೆಲ್ಲ ಬರ್ತಾವು ತಿನ್ಲಿಕ್ಕಂತ ಹೇಳಿ. ಸೊ ಊಟ ಮಾಡ್ತಾ ಅದು ನೋಡೋಕೆ ಚಂದ ಇರ್ತೈತಿ, ಇವನ್ ಮಕ್ಕಳು ಕೂಡ ಎಂಜಾಯ್ ಮಾಡ್ತಾರೆ. ಮತ್ತು ನಾ ಆಗಲೇ ಹೇಳಿದ್ನಲ್ಲ, ಇಲ್ಲಿ ಇರುವಂಥ ಐಟಮ್ಗಳಿಗೆ ಕೂಡ ಎಲ್ಲ ಆ್ಯಂಟಿಕ್ ಪೀಸ್ ಅಂತ. ಕೆಲವು ನಿಮ್ಗೆ ಶೋ ಐಟಮ್ಸ್ ತೋರಿಸ್ತೀನಿ, ಇಲ್ಲಿ ಏನೇನು ಇಟ್ಟಿದ್ದಾರಂತ ಟಿ ವಿ ಹತ್ತಿರ ಇರುವಂಥ ಯೂನಿಟಲ್ಲಿ.
ಮತ್ತು ಬನ್ನಿ ನಿಮ್ಗೆ ರೂಮ್ಗಳನ್ನೆಲ್ಲ ತೋರಿಸ್ತೀನಿ ಹೇಗೆಲ್ಲ ಇದಾವೆ ಅಂಥೇಳಿ. ಇಲ್ಲಿ ಇಲ್ಲೊಂದು ರೂಮ್ ಇದೆ. ಈ ರೂಮು ಆ್ಯಕ್ಚುಲಿ ನಾವು ಯಾರೂ ಯೂಸ್ ಮಾಡ್ತಾ ಇಲ್ಲ ಈ ರೂಮನ್ನು. ಜಸ್ಟ್ ಒಂದು ಎಕ್ಸ್ಟ್ರಾ ಬೆಡ್ರೂಮ್ ಅನ್ಬೋದು ಇದು. ಇಲ್ಲಿ ಒಂದು ಹಳೆ ಕಾಲದ್ದು ಫೋನ್ ಇರುತ್ತಲ್ಲ, ಅದು ಸಹ ಇಟ್ಟಿದ್ದಾರೆ. ಮತ್ತು ಇದಕ್ಕೆ ಎರಡು ಕ್ಲೋಸೆಟ್ ಕೊಟ್ಟಿದ್ದಾರೆ. ಆ ಕ್ಲೋಸೆಟಲ್ಲಿ ಎಕ್ಸ್ಟ್ರಾ ಹಾಸಿಗೆ, ಬೆಡ್ಡು ಆ ಥರ ಎಲ್ಲ ಇಟ್ಟಿದ್ದಾರೆ, ಬೇಕಂದ್ರೆ ಯೂಸ್ ಮಾಡ್ಕೋಬೋದು. ಇಲ್ಲಿ ಒಂದು ಬಾತ್ರೂಮ್ ಕೂಡ ಇದೆ. ಮತ್ತು ನಾವೆಲ್ಲ ಒಗಿಲಿಕ್ಕೆ ಏನಾರ ಬಟ್ಟೆ ಅದು ಹಾಕೋದಿತ್ತಂದ್ರೆ ಇಲ್ಲಿ ಹಾಕಬೇಕು. ಕ್ಲಾತ್ ಬಿನ್ ಇದು. ಸೊ ಅದು ಕೂಡ ನೋಡಿ ಎಷ್ಟು ಚಂದ ಹಳೆ ಥರದ ಬುಟ್ಟಿಗಳೆಲ್ಲ ಇರ್ತಲ್ಲ, ಆ ಥರದ್ದು ಯೂಸ್ ಮಾಡಿದಾರೆ. ನಾವು ಯೂಸ್ ಮಾಡ್ಕೊಳಿಕ್ಕೆ ಅಂಥೇಳಿ ನಮ್ಗೆ ಸೋಪ್ ಆಗಿರಲಿ, ಹ್ಯಾಂಡ್ ಸೋಪು ಎಲ್ಲ ಇಟ್ಟಿದ್ದಾರೆ. ಇಲ್ಲಿ ಒಂದು ದೊಡ್ಡ ಕ್ಲೋಸೆಟ್ ಇದೆ ಬಾತ್ರೂಮಲ್ಲಿ. ಇದ್ರಾಗೂ ಈ ಥರ ಎಲ್ಲ ಟಾವೆಲ್ಸ್ ಅವೆಲ್ಲ ಇಟ್ಟಿದ್ದಾರೆ. ಸೊ ಇದು ಒಂದು ರೂಮು ನೋಡಿ, ಎಲ್ಲ ಹಳೆ ಕಾಲದ ಥರನೇ ಸೆಟ್ ಮಾಡಿಬಿಟ್ಟಿದ್ದಾರೆ. ಒಂಥರ ಇಷ್ಟ ಆಯ್ತು ಈ ರೂಮ್ ಎಲ್ಲಗಳೆಲ್ಲ. ಕರ್ಟನ್ ಆಗಿರ್ಬೋದು, ಅವೆಲ್ಲ ಟೇಬಲ್ ಏನು ಇಟ್ಟಿದಾರಲ್ಲ ಡ್ರೆಸ್ಸಿಂಗ್ ಟೇಬಲ್ ಅದೆಲ್ಲ ಆಗಿರ್ಬೋದು. ಮತ್ತು ಇಲ್ಲಿ ರೂಂಬ ಇದೆ, ಸೊ ವ್ಯಾಕ್ಯೂಮ್ ಎಲ್ಲ ಮಾಡಲಿಕ್ಕೆ. ಈ ಕ್ಲೋಸೆಟ್ ಎಲ್ಲ ಎಂಟಿ ಆಗಿದೆ. ನಮ್ಮದು ಪರ್ಸ್ನಲ್ ಐಟಮ್ಸ್ ಕೂಡ ನಾವು ಇಲ್ಲಿ ಇಟ್ಕೋಬೋದು. ಮತ್ತು ಇದು ಕಿಡ್ಸ್ ರೂಮು. ಇಲ್ಲಿ ಬಂಕ್ ಬೆಡ್ ಇದೆ. ಇದು ಮಕ್ಕಳ ಫೇವ್ರೇಟ್ ರೂಮು ಆಗಿತ್ತು. ಹಾಗೆ ಮತ್ತು ಇದಕ್ಕೆ ಎಲ್ಲರೂ ಜಗಾಡ್ತಿದ್ರು, ಯಾಕಂದರೆ ಎಲ್ಲರಿಗೂ ಮೇಲಿನ ಬೆಡ್ ಏನಿತ್ತಲ್ಲ ಅದನ್ನು ಯೂಸ್ ಮಾಡಬೇಕಾಗಿತ್ತು. ಇಲ್ಲಿ ಇನ್ನೂ ಟೂ ಬೆಡ್ರೂಮ್ಸ್ ಇದೆ. ಅದಕ್ಕಿಂತ ಮುಂಚೆಗೆ ಇಲ್ಲೊಂದು ಕ್ಲೋಸೆಟ್ ಇದೆ, ಏನಿದೆ ಅಂತ ನೋಡಮ್ಮ. ಇಲ್ಲಿ ಎಲ್ಲ ಎಕ್ಸ್ಟ್ರಾ ಹಾಸಿಗೆ ಅವನ್ನೆಲ್ಲ ಕೊಟ್ಟಿದ್ದಾರೆ. ಇದು ಮಾಸ್ಟರ್ ಬೆಡ್ರೂಮ್. ಈ ಬೆಡ್ರೂಮಲ್ಲಿ ಬಾತ್ರೂಮ್ ಅಟ್ಯಾಚ್ಡ್ ಇದೆ. ಮತ್ತು ಎಲ್ಲ ಬೆಡ್ರೂಮಲ್ಲಿ ಅಷ್ಟೇ ತುಂಬ ದೊಡ್ಡ ದೊಡ್ಡದು ವಿಂಡೋ ಕೊಟ್ಟಿದ್ದಾರೆ. ಹಿಂಗಾಗಿ ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ.
ಮತ್ತು ಎಲ್ಲ ರೂಮಲ್ಲಿ ಕ್ಲೋಸೆಟ್ ಕೊಟ್ಟೆ ಕೊಟ್ಟಾರ ನಮ್ಮ ಎಲ್ಲ ಐಟಮ್ಸ್ ಇಟ್ಕೊಳ್ಳಿಕ್ಕೆ ಅಂಥೇಳಿ. ಸೊ ಹಾಗೆಯೇ ಇಲ್ಲಿ ಒಂದು ಕ್ಲೋಸೆಟ್ ಇದೆ. ಹಾಗೆಯೇ ನನ್ನ ವಿಡಿಯೋದ ಬಗ್ಗೆ ಅಪ್ಡೇಟು ಹೇಳಬೇಕಿತ್ತು ನಿಮ್ಗೆ. ನಂದು ಇನ್ನೂ ಪ್ರೆಗ್ನೆನ್ಸಿ ರಿಲೇಟೆಡ್ ವಿಡಿಯೋಸ್ ಮುಗ್ದಿಲ್ಲ, ಇನ್ನೂ ತುಂಬಾ ಇದೆ. ಬಟ್ ಅದನ್ನೆಲ್ಲ ಹಾಕ್ತಾ ಹೋದರೆ ಇವಾಗ ಪ್ರೆಸೆಂಟ್ದು ಹಾಕೋದು ಪೆಂಡಿಂಗಲ್ಲೇ ಉಳಿತಾ ಇತ್ತು. ಅದಕ್ಕೆ ಅಂದ್ಕೊಂಡಿನಿ ಎರಡೂ ಸೇರಿಸಿ ಅಲ್ಟರ್ನೇಟ್ ಹಾಕ್ಬೇಕಂತ, ಒನ್ ಟೈಮ್ ಇದನ್ನು, ಒನ್ ಟೈಮ್ ಪ್ರೆಗ್ನೆನ್ಸಿದು, ಈ ಥರ ಹಾಕ್ಕೊಂತ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಒಂದು ದೊಡ್ಡ ಡ್ರೆಸ್ಸಿಂಗ್ ಟೇಬಲ್ ಕೂಡ ಇದೆ. ವಿಂಡೋ ಓಪನ್ ಮಾಡಿದಾಗ ಹೊರಗಡೆ ಈ ಥರ ಎಲ್ಲ ವ್ಯೂ ಇದೆ. ಸೊ ಇಷ್ಟು ಚಂದ ಕಾಣ್ತಿತ್ತಲ್ಲ, ನಾವು ರೂಮ್ ಒಳಗಿದ್ರು ಹೊರಗಡೆನೇ ಇದ್ದೀವಿ ಅನ್ನೋ ಥರ ಫೀಲ್ ಆಗ್ತಾ ಇತ್ತು. ಇನ್ನು ಬಾತ್ರೂಮ್ ಹೇಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಕೂಡ ಅಷ್ಟೇ ನಮಗೆ ದಿನ ಬಳಕೆಗೆ ಬೇಕಾಗಿರುವಂಥ ಎಕ್ಸ್ಟ್ರಾ ವಸ್ತುಗಳನ್ನು ಕೂಡ ಇಟ್ಟಿದ್ದಾರೆ. ಎಂಟೈರ್ ಮಾಸ್ಟರ್ ಬೆಡ್ರೂಮ್ ಹೀಗಿತ್ತು. ಇವಾಗ ಇನ್ನೂ ಒಂದು ರೂಮ್ ಬಾಕಿ ಇದೆ, ಅದನ್ನ ನೋಡೋಣ ಬನ್ನಿ. ವಾವ್, ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಆ್ಯಂಡ್ ಎಷ್ಟು ಕಾಮ್ ಆಗಿ ಕೋಸಿ ಆಗಿದೆ ಅಂಥೇಳಿ. ಮತ್ತು ಎಲ್ಲ ಬೆಡ್ಗಳು ಆಲ್ಮೋಸ್ಟ್ ಆಲ್ ಕಿಂಗ್ ಸೈಜೇ ಇತ್ತು. ಹೋಪ್ ನಿಮಗೆ ಈ ಹೋಮ್ ಟೂರು ಲೈಕ್ ಆಯಿತು ಅನ್ಕೊತೀನಿ. ಟೋಟಲ್ ಆಗಿ ಈ ಥರ ಇತ್ತು ನಾವು ಹೋಮ್ ಸ್ಟೇ ಮಾಡ್ಲಿಕ್ಕೆ ಬಂದಿರುವಂಥ ಮನೆ. ಇವಾಗ ಎಲ್ಲ ಫ್ರೆಂಡ್ಸ್ಗಳು ಬಂದಾಯಿತು. ಟೋ ನಾವು ಮಾರ್ನಿಂಗ್ ಮನೆ ಬಿಟ್ಟಿದ್ವಿ, ಸೊ ಆಫ್ಟರ್ನೂನ್ ಅನ್ನತ್ಲೆ ಇಲ್ಲಿ ಬಂದಿದ್ವಿ. ಸೊ ನಾವು ಟೋಟಲ್ ಆಗಿ ಇಲ್ಲಿ two days and two night ಇರ್ತಾ ಇದ್ವಿ.
ಇವಾಗ ಮಧ್ಯಾಹ್ನ ಆಗೈತಿ, ಹಿಂಗಾಗಿ ಎಲ್ಲರಿಗೂ ಹಸಿವಾಗಿತ್ತು. ಲಾಂಗ್ ಡ್ರೈವ್ ಬೇರೆ, ಮಕ್ಕಳೆಲ್ಲ ಊಟಕ್ಕೆ ಕಾಯ್ಕೊಂತ ಕುಂತಿದ್ರು. ನಾವು ಈ ಥರ ಬಿರಿಯಾನಿ ಹೊರಗಡೆಯಿಂದ ಆರ್ಡರ್ ಮಾಡಿದ್ವಿ. ಸೊ ಇವಾಗ ಮಕ್ಕಳಿಗೆಲ್ಲ ಬಿರಿಯಾನಿ ಸರ್ವ್ ಮಾಡ್ತಾ ಇದ್ದೀವಿ.
ಊಟ ಗೀಟ ಎಲ್ಲ ಆಯಿತು. ಹಾಗೆ ಮಕ್ಕಳೆಲ್ಲ ಆಟ ಆಡಿಕೊಂಡು ಹಂಗೆ ಹಿಂಗೆ ಟೈಮ್ ಪಾಸ್ ಆಗೋತ್ಲೆ ನೈಟ್ ಆಗೇ ಬಿಡ್ತು. ನೈಟ್ ಆದಮೇಲೆ ಒಂದು ಬಿಗ್ ಚಾಲೆಂಜ್ ಏನಂತಂದ್ರೆ ಎಲ್ಲ ಮಕ್ಕಳಿಗೆ ಒಂದು ಕಡೆನೇ ಮಲ್ಕೋಬೇಕು ಮತ್ತು ಅವರು ಕಾಯ್ತಾ ಇದ್ರು ಈ ಸ್ಲೀಪ್ ಓವರ್ಗಾಗಿ. ಅದಕ್ಕೆ ನಾವೇನು ಮಾಡಿದ್ವಿ, ಏನೆಲ್ಲ ಅಲ್ಲಿ ಎಕ್ಸ್ಟ್ರಾ ಬೆಡ್ ಇದ್ವಲ್ಲ ಅವನ್ನೆಲ್ಲ ಅರೇಂಜ್ ಮಾಡ್ತಾ ಇದ್ದೀವಿ. ಸೊ ಇವಕ್ಕೆಲ್ಲ ಬೆಡ್ಗೆ ಜಸ್ಟ್ ಹವಾ ಹಾಕಬೇಕು. ಎಲೆಕ್ಟ್ರಿಕ್ ಕನೆಕ್ಟ್ ಮಾಡಿದರೆ ಸಾಕು, ಆಟೋಮೆಟಿಕ್ಕಾಗಿ ಹವಾ ತುಂಬ್ಕೊಳುತ್ತೆ ಈ ಬೆಡ್ಡಲ್ಲಿ. ಸೊ ಅದನ್ನು ಇವಾಗ ನಾವು ರೆಡಿ ಮಾಡ್ಕೊತಾ ಇದ್ದೀವಿ. ಮಕ್ಕಳಂತೂ ನೋಡ್ಬೋದು ಫುಲ್ ಎಕ್ಸೈಟ್ ಆಗಿದ್ದಾರೆ, ಯಾವಾಗ ಮಲ್ಕೊಂಡು ಫುಲ್ ಹರಟೆ ಹೊಡ್ಕೊತ ಕುಂದಿರ್ತೀವಿ ಅಂಥೇಳಿ. ಬೆಡ್ ಎಲ್ಲ ಕಂಪ್ಲೀಟಾಗಿ ರೆಡಿ ಆಯಿತು. ಮಕ್ಕಳು ಫುಲ್ ಟಯರ್ಡ್ ಆಗಿದ್ರಿಂದ ಅವರು ಮಲ್ಕೊಂಡ್ಬಿಟ್ರು. ಹಾಗೆಯೇ ನಿಮಗೆಲ್ಲರಿಗೂ ಗುಡ್ ನೈಟ್. ನಾನು ಮತ್ತೆ ನಿಮಗೆ ಬೆಳಗ್ಗೆ ಸಿಗ್ತೀನಿ.
ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ನಾವು ಎಲ್ಲರೂ ಬೇಗ ಎದ್ದು ಆಲ್ರೆಡಿ ಬ್ರೇಕ್ಫಾಸ್ಟು ಪ್ರಿಪೇರ್ ಮಾಡಿದ್ವಿ ಮತ್ತು ಮಧ್ಯಾಹ್ನ ಊಟನೂ ಪ್ರಿಪ್ರೇಷನ್ ನಡೀತಾ ಇದೆ. ಯಾಕಂತಂದ್ರೆ ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಈ ದಿನ, ಮತ್ತು ಮಧ್ಯಾಹ್ನದ ಊಟ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕಂತ ಪ್ಲ್ಯಾನ್ ಇತ್ತು. ಹೀಗಾಗಿ ಎಲ್ಲ ಜಲ್ದಿ ಜಲ್ದಿ ಅಡುಗೆ ಮಾಡಿದ್ವಿ. ಬನ್ನಿ, ಹಾಗಾದರೆ ಬ್ರೇಕ್ಫಾಸ್ಟ್ಗೆ ಏನೆಲ್ಲ ಇದೆ ಅಂತ ತೋರಿಸ್ತೀನಿ. ಹಾಂ, ಅದಕ್ಕೂ ಮುಂಚೆ ನಿಮಗೆ ಈ ಟೈಮ್ ಪೀಸ್ ಬಗ್ಗೆ ಹೇಳಬೇಕಿತ್ತು. ಎಷ್ಟು ಕ್ಯೂಟ್ ಆಗಿದೆ ಅಂದರೆ ಅಲ್ಲೊಂದು ಸ್ಮಾಲ್ ಡಿಸ್ಪ್ಲೇ ಇದೆ. ಆ ಡಿಸ್ಪ್ಲೇ ಮುಖ ಮೂಲಕ ನೈಟ್ ಟೈಮಲ್ಲಿ ರೂಫ್ ಮೇಲೆ ಟೈಮ್ ಡಿಸ್ಪ್ಲೇ ಆಗುತ್ತೆ. ಸೊ ಹೀಗಾಗಿ ನೀವು ಎದ್ದೇನು ನೋಡಬೇಕಾಗಿಲ್ಲ ಎವ್ರಿ ಟೈಮ್ ಟೈಮ್ ಪೀಸ್ನ ಎಷ್ಟಾಗಿದೆ ಟೈಮ್ ಅಂತ ಹೇಳಿ. ಸೊ ನೀವು ಅಲ್ಲೇ ಮಲ್ಕೊಂಡಲ್ಲೇ ಟೈಮ್ನ ನೋಡ್ಬೋದು. ನಿಮ್ಗೆ ನೈಟ್ ತೋರಿಸ್ತೀನಿ, ಅದು ಹೇಗಂತ ಐಡಿಯಾ ಬರುತ್ತಾ. ಈ ಥರ ಟೈಮ್ ಡಿಸ್ಪ್ಲೇ ಆಗುತ್ತೆ ನೋಡಿ. ಇವಾಗ ಇಲ್ಲಿ ಉಪ್ಪಿಟ್ಟು ರೆಡಿ ಆಗಿದೆ, ಹಾಗೆ ಟೀ ಕೂಡ ಇದೆ. ನಾವು ಫ್ರೆಂಡ್ಸ್ ಎಲ್ಲ ಯಾವ ಯಾವುದ್ರಲ್ಲಿ ಎಕ್ಸ್ಪರ್ಟ್ ಇದ್ವಿ ಅಲ್ಲ ಆ ಅಡುಗೆನೆಲ್ಲ ಹಂಚ್ಕೊಂಡಿದ್ವಿ. ನಾನು ಉಪ್ಪಿಟ್ಟು ಮಾಡಿದ್ದೆ, ನನ್ನೊಬ್ಳು ಫ್ರೆಂಡ್ ನೀತಾ ಅಂತ ಅವರು ಟೀ ಪ್ರಿಪೇರ್ ಮಾಡ್ತಾ ಇದ್ದಾರೆ ಮಾಡಿದರು. ಮತ್ತು ಇಲ್ಲೆಲ್ಲ ಗಂಡ್ಮಕ್ಳು ಏನಿದ್ರಲ್ಲ ಅವರೆಲ್ಲ ವೆಜ್ಜೀಸ್ ಎಲ್ಲ ಕಟ್ ಮಾಡಿಕೊಡೋದು ಮತ್ತು ಪಾತ್ರೆ ತೊಳೆಯೋದು ಆ ಥರದ್ದೆಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಇವಾಗ ಉಪ್ಪಿಟ್ಟೆಲ್ಲ ಮಕ್ಕಳಿಗೆ ಸರ್ವ್ ಮಾಡ್ತಾಯಿದ್ದೀವಿ. ಹಾಗೆಯೇ ಇದೆಲ್ಲ ಆದಮೇಲೆ ಬಿರಿಯಾನಿ ಕೂಡ ಪ್ರಿಪ್ರೇಷನ್ ನಡೀತಾ ಇತ್ತು. ನಾವು ಬಿರಿಯಾನಿ ನನ್ನ ಇನ್ನೊಬ್ಬರು ಫ್ರೆಂಡ್ ಮೋನಿಕಾ ಅಂತಿದ್ದಾರೆ, ಅವ್ರು ಮಾಡ್ತಾಯಿದ್ರು. ನಿಮ್ಗೆ ಆವಾಗ ಹೇಳಿದ್ನಲ್ಲ ಫ್ರಿಜ್ ಎಲ್ಲ ಲೋಡ್ ಮಾಡಿದ ಮೇಲೆ ತೋರಿಸ್ತೀನಂತ. ನೋಡಿ, ಇಷ್ಟೊಂದೆಲ್ಲ ಐಟಮ್ ಆಲ್ರೆಡಿ ತುಂಬಿಟ್ಟಿದ್ದೀವಿ ನಾವು. ಫುಲ್ ಘಮ ಘಮ ಅನ್ನುವ ಬಿರಿಯಾನಿ ರೆಡಿಯಾಗಿದೆ. ಮತ್ತು ನಾನು ಜೊತೆಗೆ ಈ ಥರ ಡೆಸರ್ಟ್ ಕೂಡ ಮಾಡಿದ್ದೆ, ಸೀರಾ ಮಾಡಿದ್ದೆ. ಸೊ ಇವಾಗ ಇದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ನಾವು ಅಲ್ಲೇ ಹತ್ತಿರ ಇರುವಂತಹ ಕೆಲವು ಪ್ಲೇಸ್ನ ನೋಡ್ಲಿಕ್ಕಂತ ಹೋಗಿದ್ವಿ. ಬಟ್ ಅಲ್ಲಿದು ಯಾವುದೂ ರೆಕಾರ್ಡ್ ಮಾಡ್ಕೊಂಡಿಲ್ಲ ನಾನು, ಮಾಡ್ಕೊಳ್ಳೋಕ್ಕೆ ಟೈಮ್ ಇರಲಿಲ್ಲ. ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಬಂದಾಯಿತು. ಸೊ ಮತ್ತೆ ಈವ್ನಿಂಗ್ ಬಂದಾದಮೇಲೆ ಎಲ್ಲ ಮಕ್ಕಳಿಗೆ ಸ್ನ್ಯಾಕ್ಸು ಕಮ್ ಊಟ ಆ ಥರ ಮಾಡ್ತಾಯಿದ್ದೀವಿ. ಏನು ಮಾಡ್ತಾಯಿದ್ದೀವಿ ಅಂದರೆ ನಾವು ಪಿಜ್ಜಾ ಪ್ರಿಪೇರ್ ಮಾಡಿದ್ದೀವಿ ಮಕ್ಕಳಿಗೆಲ್ಲ. ಅದೇ ಥರ ಚಾಟ್ಸ್ ಇದೆ, ಕಂಪ್ಲೀಟ್ ಚಾಟ್ಸ್ ನೈಟ್ ಅನ್ಬೋದು ಇದು. ಏನೆಲ್ಲ ಚಾಟ್ಸ್ ಪ್ರಿಪೇರ್ ಮಾಡ್ತಾಯಿದ್ದೀವಿ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಕಾರ್ನ್ ಇದೆ, ಹಾಗೆಯೇ ನಾವೊಂದು ಹ್ಯಾಶ್ ಬ್ರೌನಿ ಯೂಸ್ ಮಾಡಿ ಈ ಆಲೂ ಚಾಟ್ ಅಂತಾರಲ್ಲ ಆ ಥರದ್ದೊಂದು ಚಾಟ್ ಮಾಡ್ತಾಯಿದ್ದೀವಿ. ಚಾಟ್ ಎಲ್ಲ ನಾವು ಗಂಡು ಮಕ್ಕಳಿಗೆ ಹೇಳಿಬಿಟ್ಟಿದ್ವಿ. ಸೊ ಎಲ್ಲ ಬಾಯ್ಸ್ಗಳು ಸೇರಿ ಚಾಟ್ಸ್ ರೆಡಿ ಮಾಡ್ತಾ ಇದ್ದಾರೆ. ಇವತ್ತಿಂದು ನೈಟ್ ಏನು ಊಟ ಎಲ್ಲ ಇತ್ತಲ್ಲ ಅದೆಲ್ಲ ಆಲ್ಮೋಸ್ಟ್ ಆಲ್ ಬಾಯ್ಸ್ ಪ್ರಿಪೇರ್ ಮಾಡ್ತಾ ಇದ್ದಾರೆ.
ಚಟ್ಪಟ ಅನ್ನೋ ಆಲೂ ಚಾಟ್ ರೆಡಿ ಆಯಿತು. ನಾವಿಲ್ಲಿ ಜಸ್ಟ್ ಏನೆಲ್ಲ ಇಂಗ್ರೀಡಿಯೆಂಟ್ ಯೂಸ್ ಮಾಡಿದ್ದೆ ಅಂತ ಹೇಳ್ತೀನಿ. ಹ್ಯಾಶ್ ಬ್ರೌನಿ ಮತ್ತು ಬಾಯ್ಲ್ಡ್ ಚಿಕ್ ಪೀಸ್ ಇರುತ್ತಲ್ಲ ಅದು, ಆಮೇಲೆ onion, tomato, green chutney, sweet chutney, ಮೊಸರು ಮತ್ತು ಚಾಟ್ ಮಸಾಲ, ಉಪ್ಪು, ಖಾರ ಇಷ್ಟೆಲ್ಲ ಯೂಸ್ ಮಾಡಿದ್ವಿ. ಇವಾಗ ಮಕ್ಕಳೆಲ್ಲ ಚಾಟ್ಸ್ ತಿಂತಾರೆ. ಇದು ಆದಮೇಲೆ ಎಲ್ಲರದು favourite, all time favourite panipuri ಕೂಡ ಇದೆ. ಸೊ ಇವಾಗ ಪಾನಿಪುರಿ ಪ್ರಿಪ್ರೇಷನ್ ನಡೀತಾ ಇದೆ. ಮಕ್ಕಳಂದ್ರೂ ಫುಲ್ ಎಕ್ಸೈಟೆಡ್ ಇದ್ದರು. ಅದರಲ್ಲಿ ಎರಡು ಬೇಬಿಗಳಿದ್ದು ಚಿಟ್ಲಿ. ಸೊ ಅವು ಅಂತೂ ಫುಲ್ ತುಂಟಾಟ ಮಾಡ್ತಾಯಿದ್ವು ಪಾನಿಪುರಿ ಪ್ರಿಪೇರ್ ಮಾಡುವಾಗ. ಅವ್ರಿಗೆ ಈ ನೀರಲ್ಲಿ ಆಡೋ ಆಸೆ ಬಂದ್ಬಿಡ್ತು ಅದು ಪಾನಿ ನೋಡಿಬಿಟ್ಟು. ನೋಡ್ಬೋದು ಇಲ್ಲಿ ನನ್ನ ಮಗನೂ ಫುಲ್ ಕೈ ಆಡಿಸ್ತಾನೆ ಇದ್ದಾನೆ. ನೀವೇ ನೋಡಿ ಮಕ್ಕಳೆಲ್ಲ ಎಷ್ಟು ಫನ್ ಮಾಡ್ತಾ ಇದ್ದಾರಂತ. ನಮ್ಗೆ ಬಡ್ಸೋಕ್ಕೂ ಬಿಡಲಿಲ್ಲ, ತಾವೇ ತೊಗೊಂಡು ತಿನ್ಕೊಂತ ಫುಲ್ ಮಜಾ ಮಾಡ್ತಾಯಿದ್ರು. ಜೊತೆಗೆ ನಮ್ಮ ದೊಡ್ಡೋರಿಗೆ ಕೂಡ ಎಲ್ಲ ಬಾಯ್ಸ್ಗಳು ಈ ಥರ ಪಾನಿಪುರಿ ಸರ್ವ್ ಮಾಡ್ತಾಯಿದ್ರು. ಸೊ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಯೂಶ್ವಲಿ ನಾವೇ ಮಾಡ್ಕೊಂಡು ನಾವೇ ತಿನ್ನೋದಕ್ಕಿಂತ ಈ ಥರ ಒಬ್ಬರು ಮಾಡಿಕೊಟ್ರೆ ಭಾಳ ಖುಷಿ ಅನಿಸುತ್ತೆ. ದಿನ ನಾವು ಈ ಥರ ವೆರೈಟಿ ಎಲ್ಲಿ ತಿನ್ನೋಕ್ಕೂ ಆಗಲ್ಲ, ನಾವು ಮಾಡೋಕ್ಕೂ ಆಗಲ್ಲ. ಮತ್ತು ನಮ್ಮದೇ ಕೈಯಾರೆ ಉಂಡು ಉಂಡು ನಮ್ಗೆ ಬೇಜಾರಾಗಿರುತ್ತೆ. ಆಮೇಲೆ ನಾವು ಸುಮ್ಮ ಕುಂತು ಟಿ ವಿ ನೋಡ್ತಾ ಇದ್ವಿ. ಆವಾಗ ನಂದೊಬ್ರು ಫ್ರೆಂಡಿಗೆ ಇದು ಕಣ್ಣಿಗೆ ಬಿತ್ತು. ಈ ಹಿಂದ್ಕಿನ ಕಾಲದಾಗೆಲ್ಲ ನಾವು ಅಡ್ಕೆ ಒಡ್ಯಾಕೆ ಇದನ್ನೇ ಯೂಸ್ ಮಾಡ್ತಾಯಿದ್ವಿ. ನಾವು ನಮ್ಮ ಅಜ್ಜಿಗಳಿಗೆಲ್ಲ ಒಡೆದು ಕೊಟ್ಟಿವಿ ಈ ಥರ. ಎಕ್ಸಾಕ್ಟ್ ಇದ್ರ ಹೆಸರು ನೆನ್ಪು ಬರ್ತಿಲ್ಲ ನನಗೆ. ಆ ಥರದ್ದು ಇಲ್ಲಿ ಇತ್ತು. ಇವ್ರು ಏನು ಮಾಡಿದರು, ನಟ್ಸ್ ಎಲ್ಲ ಇಟ್ಟಿದ್ರು, ಬಾದಾಮಿ ಅವೆಲ್ಲ ಇರ್ತಾವಲ್ಲ. ಸೊ ನಾವು ಎಲ್ಲ ಅದ್ರಲ್ಲಿಂತ ಕಟ್ ಮಾಡಿಕೊಂಡು ತಿಂದ್ವಿ. ಹಂಗೆ ಮಕ್ಕಳು ಮೂವಿ ನೋಡೋಕೆ ಸ್ಟಾರ್ಟ್ ಮಾಡಿದ್ರು. ನಾವು ಈ ಕಡೆ ಇನ್ನೊಂದು ಟಿ ವಿ ಇತ್ತಲ್ಲ, ಅಲ್ಲಿ ಮೂವಿ ನೋಡ್ತಾ ಇದ್ವಿ. ಹಾಗೆ ಪಾಪ್ಕಾರ್ನ್ ತಿನ್ಕೊತ. ಈ ಹೋಮ್ ಸ್ಟೇದಲ್ಲಿ ಇದು ಕೊನೆ ನೈಟ್ ಆಗಿತ್ತು. ನಾವು ನೆಕ್ಸ್ಟ್ ಡೇನೇ ಖಾಲಿ ಮಾಡ್ತಾಯಿದ್ವಿ. ಹೀಗಾಗಿ ಎಲ್ಲ ಮಕ್ಕಳು ಫುಲ್ ಎಂಜಾಯ್ ಮಾಡಿದರು. ಪಾಪ್ಕಾರ್ನ್ ತಿನ್ಕೊತ ಮೂವಿ ನೋಡೋದಾಗಿರಲಿ ಅಥವಾ ಚಾಟ್ಸ್ ಎಂಜಾಯ್ ಮಾಡೋದಾಗಿರಲಿ, ಟೋಟಲ್ ಆಗಿ ಆ ನೈಟ್ ಬಹಳ ಚಂದಿತ್ತು.
Good morning ಎಲ್ಲರೂ. ಇವಾಗ ಪ್ಯಾಕ್ ಮಾಡ್ತಾ ಇದ್ದೀವಿ, ಇವತ್ತು ಹೋಗ್ತಾ ಇದ್ದೀವಿ ಇಲ್ಲಿಂದ. ಲೆವೆನ್ ಓ ಕ್ಲಾಕ್ ಅಂತನ ನಮಗೆ ಟೈಮ್ ಕೊಟ್ಟಿದ್ದರು ಚೆಕ್ಔಟ್ ಆಗ್ಲಿಕ್ಕೆ. ಸೊ ಎಲ್ಲರೂ ತಮ್ಮ ಕಾಫಿ ಟೀನ ಎಂಜಾಯ್ ಮಾಡ್ತಿದ್ವಿ. ಮೀನ್ ವೈಲ್ ಹಾಗೆ ಲಗೇಜು ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ವಿ. ಸರೌಂಡಿಂಗ್ ಎಲ್ಲ ಹೆಂಗಿದೆ ಅಂತ ತೋರಿಸ್ತೀನಿ, ಎಷ್ಟು ಕಾಮ್ ಆಗಿ ಎಷ್ಟು ಚಂದ ಐತೆ ಅಂತ ಹೇಳಿ. ಯೂಶ್ವಲಿ ನಮ್ಮ ಸೈಡೆಲ್ಲ ಒಂದು ಎಂಟು ತಿಂಗಳ ತನಕ ವಿಂಟರ್ ಇದ್ದೇ ಇರುತ್ತೆ. ಆಲ್ಮೋಸ್ಟ್ ಆಲ್ ನಾವು ಮನ್ಯಾಗೆ ಇರ್ತೀವಿ, ಬೇಸಿಗೆಗಾಗಿ ಕಾಯ್ತಾ ಇರ್ತೀವಿ ಈ ಥರ ವೆದರ್ಗೆ. ಸೊ ಹೀಗಾಗಿ ನಾವು ಫ್ಯಾಮ್ಲಿ ಜೊತೆ ಈ ಥರ ಔಟಿಂಗ್ ಎಲ್ಲ ಬಂದಾಗ ಭಾಳ ಖುಷಿ ಆಗುತ್ತೆ. ಮತ್ತು ಈ ಥರ ಹೋಮ್ ಸ್ಟೇನೂ ಒಂದು ಒಳ್ಳೆಯ ಎಕ್ಸ್ಪೀರಿಯೆನ್ಸ್ ಅನ್ಬೋದು. ಎಲ್ಲ ಫ್ರೆಂಡ್ಸ್ಗಳೆಲ್ಲ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಸಿಗ್ತಾರೆ ನಿಮ್ಗೆ. ಮಕ್ಕಳು ಕೂಡ ಫುಲ್ ಎಂಜಾಯ್ ಮಾಡ್ತಾರೆ. ನೀವು ಆದ್ರೆ ಒಮ್ಮೆ ಹೋಗಿ ಬರ್ರಿ ಈ ಥರ ಹೋಮ್ ಸ್ಟೇ ಮಾಡಿ. ಹೋಪ್ ನಿಮಗೆ ಈ ವಿಡಿಯೋ ಲೈಕ್ ಆಯಿತಾ ಅಂತ ಅನ್ಕೊತೀನಿ. ಲೈಕ್ ಆದರೆ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನಾವು ಆನ್ the way ಬರ್ತಾ ಮ್ಯಾಗ್ಡಿಗೆ ಹೋಗಿದ್ವಿ. ಯಾಕಂದರೆ ನಾವು ಬ್ರೇಕ್ಫಾಸ್ಟ್ ಏನು ಮನೆಯಲ್ಲಿ ಮಾಡಿದ್ದಿಲ್ಲಲ್ವ, ಜಸ್ಟ್ ಟೀ ಅದೆಲ್ಲ ಕುಡ್ಕೊಂಡು ಬಂದಿದ್ವಿ, ಹೀಗಾಗಿ ಹಸಿವಾಗಿತ್ತು. ಆನ್ the way ನಾವು ಮ್ಯಾಗ್ಡಿಯಲ್ಲಿ ಇಳಿದು ಸ್ವಲ್ಪ ಲೈಟಾಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೋದ್ವಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ take care, bye bye, see you.